ಸರ್ ನಾನು ಎರಡು ಮಾತು ಮಾತಾಡಬೇಕು ನನ್ನ ಹತ್ರ ಸ್ವಾರ್ಥ ಇಲ್ಲ ಸರ್ ದೇವ್ರಿಗೆ ಹೇಳ್ತೀನಿ ನನ್ನ ಹತ್ರ ಸ್ವಾರ್ಥ ಇಲ್ಲ ಬಿಗ್ ಬಾಸ್ ಕರ್ಕೊಳ್ಳಿ ಸರ್ ನನ್ನ ನನ್ನಂತ ಬಿಗ್ ಬಾಸ್ ಕರ್ಕೊಳ್ಳಿ ಸರ್ ನಾನು ಓಪನ್ ಆಗಿ ಮಾತಾಡ್ತೀನಿ ಬಿಗ್ ಬಾಸ್ ಕರ್ಕಳಿ ಸರ್ ಸಮುದ್ರದಲ್ಲಿ ಎಷ್ಟೋ ಜನ ನೀರ್ಬಾಳಾಗ್ತಾ ಇದಾರೆ ಸರ್ ಅಂಥವ್ರಿಗೂ ಹೋಗಿ ನಾನು ಸಹಾಯ ಮಾಡಬೇಕಂತ ಆಸೆ ಅದೇ ಥರ ಅನಾತ್ರ ಅನಾಥ್ರಂಶಮ ತಂದೆ ತಾಯಿಗಳು ಎಷ್ಟೋ ಜನ ಊಟ ನೀರು ಇಳ್ದಿರಾ ಇದ್ದಾರೆ ಅನಂತರ ಸಹಾಯ ಮಾಡ್ಬೇಕಂತ ನನ್ನ ಆಸೆ ದುಡ್ಡು ಬೇಕು ಸರ್ ಜೀವನದ ದುಡ್ಡು ಬೇಕು ಸರ್ ಹಂಗ್ ದುಡ್ಡು ಅತ್ಯ ದುಡ್ಡು ಬೇಡ ಸರ್ ನನಗೆ ಬಿಗ್ ಬಾಸ್ ಕಡೆಯಿಂದ ಗೆದ್ದು ಬಂದ್ರೆ ಸರ್ ಅಗ್ರಿಮೆಂಟ್ ಪೇಪರ್ ಅಲ್ಲಿ ನಾನು ಸೈನ್ ಆಗ್ತೀನಿ ಸರ್ ದೇವರೊಳಗೆ ನನ್ಗೆ ದುಡ್ಡು ಬೇಡ ಸರ್ ಆ ದುಡ್ಡು ಇದ್ರೆ ನನಗೆ ಕಾಯಿಲೆ ಬಂದ್ಬಿಡ್ತದೆ ನನ್ನ ಅಗ್ರಿಮೆಂಟ್ ಪೇಪರ್ ಮೇಲೆ ಸೈನ್ ಆಗ್ತೀನಿ ಸರ್ ದಾನಾ ಧರ್ಮ ಮಾಡ್ತೀನಿ ನೀರಲ್ಲಿ ಎಷ್ಟೋ ಜನ ಊಟ ನೀರು ಇಳ್ದಿರ ಕೊಚ್ಕೊಂಡು ಹೋಗ್ತಾ ಇದ್ದಾರೆ ಸರ್ ಅವ್ರಿಗೆಲ್ಲ ನಾನು ಸಹಾಯ ಮಾಡ್ತೀನಿ ಊಟ ತಿಂಡಿ ಬಟ್ಟೆ ಎಲ್ಲಾರ್ಗು ಸಹಾಯ ಮಾಡ್ತೀನಿ ಹಂಗ ವಿಕೊಂಡಿಗೂ ಸಹಾಯ ಮಾಡ್ತೀನಿ ಸರ್ ನನ್ ದುಡ್ಡು ಬೇಡ ಸರ್ ಜೀವನಕ್ಕೆ ಎಷ್ಟು ಬೇಕು ಅಷ್ಟು ಸಿಕ್ಕಂಡು ಅಗ್ರಿಮೆಂಟ್ ಪೇಪರ್ ಮೇಲೆ ಸೈನ್ ಆಗ್ತೀನಿ ಸರ್ ನನ್ನ ತಂದು ಕರ್ಕೊಂಡು ಸರ್ ನಾನು ಮುಂದೆ ನುಗ್ಗಿ ಎಲ್ಲಾರ್ಗು ಸಹಾಯ ಮಾಡ್ಬೇಕು ಹೇಳಕ್ ಮಾಡ್ಬೇಕು ಅಂತ ನನ್ನ ಆಸೆ ಸರ್ ಒಪ್ಪ ಮಾತಾಡ್ತೀನಿ ಸರ್ ದೇವಗು ಇವ್ನು ಈ ತರ ಹೇಳ್ತಾ ಇದ್ದಾನೆ ಗೆದ್ದ ಮೇಲೆ ಉಲ್ಟಾಗ ನೀವ್ ತೇಳ್ಕೊಂಡಿದ್ರಿ ನಾನ್ ಉಲ್ಟಾಗಲ್ಲ ಸರ್ ದೇವ್ರಾಗ ಉಲ್ಟಾಗಲ್ಲ ಹುನ ಮಾತಾಡ್ತೀನಿ ಸರ್ ಎಷ್ಟು ಸಾವಿರ ಜನ ನೀರಲ್ಲಿ ಹೋಗ್ತಾ ಇದ್ರೆ ಊಟ ನೀರಿಲ್ಲ ಇಲ್ಲ ಬಟ್ಟೆ ಇಲ್ಲ ಅಂತರ್ಗೆ ಹೆಲ್ಪ್ ಮಾಡ್ತೀನಿ ಹೆಲ್ಪ್ ಸರ್ ನಾನು ನನ್ನ ಹತ್ರ ಕರ್ಕೊಳ್ಳಿ ಸರ್ ಬಡವ್ರನ್ನ ಎಲ್ಪ ಹೆಲ್ಪ್ ಮಾಡ್ತೀನಿ ಸರ್ ನಾನು ಸರ್ ನಾನು ಎರಡು ಮಾತು ಮಾತಾಡ್ಬೇಕು ನನ್ನ ಹತ್ರ ಸ್ವಾರ್ಥ ಇಲ್ಲ ಸರ್ ದೇವ್ರನಿಗೆ ಹೇಳ್ತೀನಿ ನನ್ನ ಹತ್ರ ಸ್ವಾರ್ಥ ಇಲ್ಲ ಬಿಗ್ ಬಾಸ್ ಕರ್ಕಳಿ ಸರ್ ನನ್ನ ನನ್ನ ಬಿಗ್ ಬಾಸ್ ಕರ್ಕೊಳ್ಳಿ ಸರ್ ನಾನು ಓಪನ್ ಮಾತಾಡ್ತೀನಿ ಬಿಗ್ ಬಾಸ್ ಕರ್ಕಳಿ ಸರ್ ಸಮುದ್ರದಲ್ಲಿ ಎಷ್ಟೋ ಜನ ನೀರ್ ಬಾಳಾಗ್ತಾ ಇದಾರೆ ಸರ್ ಅಂತವ್ರಿಗೂ ಹೋಗಿ ನಾನು ಸಹಾಯ ಮಾಡ್ಬೇಕಂತ ಆಸೆ ಅದೇ ತರ ಅನಾ ಅನಾಥ ತಂದೆ ತಾಯಿಗಳು ಎಷ್ಟೋ ಜನ ಊಟ ನೀರು ಇಳಿದಿರ ಇದ್ದಾರೆ ಅನಂತರ ಸಹಾಯ ಮಾಡ್ಬೇಕಂತ ನನ್ನ ಆಸೆ ದುಡ್ಡು ಬೇಕು ಸರ್ ಜೀವನದ ದುಡ್ಡು ಬೇಕು ಸರ್ ಹಂಗ ದುಡ್ಡು ಅತ್ಯಚ್ಛವಾಗಿ ದುಡ್ಡು ಬೇಡ ಸರ್ ನನಗೆ ಬಿಗ್ ಬಾಸ್ ಕಡೆಯಿಂದ ನನ್ ಗೆದ್ ಬಂದ್ರೆ ಸರ್ ಅಗ್ರಿಮೆಂಟ್ ಪೇಪರ್ ಅಲ್ಲಿ ನಾನು ಸೈನ್ ಆಗ್ತೀನಿ ಸರ್ ದೇವರೊಳಗೆ ನನ್ಗೆ ದುಡ್ಡು ಬೇಡ ಸರ್ ಆ ದುಡ್ಡು ಇದ್ರೆ ನನಗೆ ಕಾಯಿಲೆ ಬಂದ್ಬಿಡ್ತದೆ ನನ್ನ ಅಗ್ರಿಮೆಂಟ್ ಪೇಪರ್ ಮೇಲೆ ಸೈನ್ ಆಗ್ತೀನಿ ಸರ್ ದಾನ ಧರ್ಮ ಮಾಡ್ತೀನಿ ನೀರುಗಳು ಎಷ್ಟೋ ಜನ ಊಟ ನೀರು ಇಳಿದಿರ ಕೊಚ್ಕೊಂಡು ಹೋಗ್ತಾ ಇದ್ದಾರೆ ಸರ್ ಅವ್ರಿಗೆಲ್ಲ ನಾನು ಸಹಾಯ ಮಾಡ್ತೀನಿ ಊಟ ತಿಂಡಿ ಬಟ್ಟೆ ಎಲ್ಲಾರ್ಗು ಸಹಾಯ ಮಾಡ್ತೀನಿ ಹಂಗ ಸಹಾಯ ಮಾಡ್ತೀವಿ ಸರ್ ನನ್ ದುಡ್ಡು ಬೇಡ ಸರ್ ಜೀವನಕ್ಕೆ ಎಷ್ಟು ಬೇಕು ಅಷ್ಟು ಇಕ್ಕಂಡು ಅಗ್ರಿಮೆಂಟ್ ಪೇಪರ್ ಮೇಲೆ ಸೈನ್ ಆಗ್ತೀವಿ ಸರ್ ನನ್ನ ತಂದ್ ಕರ್ಕೊಂಡು ಸರ್ ನಾನ್ ಮುಂದೆ ನುಗ್ಗಿ ಎಲ್ಲಾರ್ಗು ಸಹಾಯ ಮಾಡ್ಬೇಕು ಹೇಳಕ್ ಮಾಡ್ಬೇಕು ಅಂತ ನನ್ ಆಸೆ ಸರ್ ಓಪನ್ ಆಗಿ ಮಾತಾಡ್ತೀವಿ ಸರ್ ದೇವ್ರಣಗು ಇವ್ನು ಈ ತರ ಹೇಳ್ತಾ ಇದ್ದಾನೆ ಗೆದ್ದ ಮೇಲೆ ಉಲ್ಟ ಅಂತ ನೀವ್ ತಂಡಿದ್ರಿ ನಾನ್ ಉಲ್ಟಾಗಲ್ಲ ಸರ್ ದೇವ್ರಣಗ ಉಲ್ಟಾಗಲ್ಲ ಓಪನ್ ಆಗಿ ಮಾತಾಡ್ತೀನಿ ಸರ್ ಎಷ್ಟೋ ಸಾವಿರ ಜನ ನೀರಲ್ಲಿ ಕೊಚ್ಕೊಂಡು ಹೋಗ್ತಾ ಇದ್ರೆ ಊಟ ನೀರಿಲ್ಲ ಬಟ್ಟೆ ಇಲ್ಲ ಅಂತರ್ಗ ಮಾಡ್ತೀನಿ அங்கே வீ கட் ஹெல்ப் மாதிரி நான் நன் தான் கரெளி சார் எப்போ ஹெல்ப் மாத்தி சார் நானும்